ಅಯ್ಯೋ, ನನ್ ಜುಟ್ಟ ಇಟ್ಕೋತೀನಿ, ಎಷ್ಟೇ ಕೊಬ್ಬು ನಿನ್ಗೆ.
ಏ ನಿನ್ಗೆ ಕಣೆ ಕೊಬ್ಬು, ಬಿಡ ನನ್ ಜುಟ್ಟ.
ಮನೆಯಿಂದ ಆಚೆಗ್ ಹಾಕ್ತೀನಿ ನಿನ್ಗೆ, ವೃದ್ಧಾಶ್ರಮಕ್ಕೆ ಹಾಕ್ತೀನಿ ನಿನ್ನ.
ಏ ನನ್ ಗಂಡ ಕಟ್ಟಿರೋ ಮನೆ ಕಣೆ, ಎಲ್ಲಿಗೆ ಹಾಕ್ಬಿಡ್ತೀಯ?
ನಾನ
ಎಲ್ಲೋಗದ್ ಇವಾಗ ಊಟಕ್ಕೆ?
ರೀ ಪಿಜ್ಜಾ ಹಟ್ಕ್ ಹೋಗೋಣ.
ಲೋ ಮಗ, ಕೆಪ್ಸಿಗೋಮಕಲ್ಲ.
ರೀ ಕೆ ಎಫ್ ಸಿ ಎಲ್ಲ ನಂಗೆ ಆಗಲ್ಲ, ಪಿಜ್ಜಾನೇ ತಿನ್ಬೇಕು, ಪಿಜ್ಜಾ ಹಟ್ಕ್ ಹೋಗೋಣ.
ಲೋ ಮಗ, ಅದ್ ನೋಡಿದ್ರೆ ವಾಂತಿ ಬರಂಗೈತದ, ಅದೇನ್ ತಿನ್ನಕೈತದ? ಕೆಪ್ಸಿಗೋಮ ಬಾಲ.
ರೀ ಇವಾಗೇನ್ ಪಿಜ್ಜಾ ಹಟ್ ಕರ್ಕೊಂಡ್ ಹೋಗ್ತೀರಾ ಇಲ್ವೋ?
ಲೋ ಮಗ, ಈ ಕೆಪ್ಸಿ ಕರ್ಕೋತಿ ಕರ್ಕೋಗುದಿಲ್ಲಲ್ಲ.
ಸರಿ, ಪಿಜ್ಜಾ ಹಟ್ಗೆ ಹೋಗೋಣ, ಕೆ ಎಫ್ ಸಿಗೆ ಹೋಗೋಣ.
ರೀ ಹಾಗಾದ್ರೆ ಫಸ್ಟ್ ಪಿಜ್ಜಾ ಹಟ್ಗೆ ಕರ್ಕೊಂಡ್ ಹೋಗಿ.
ಲೋ ಮಗ, ಮೊದ್ಲು ಕೆಪ್ಸಿಗೋಮಕನ್ಲ.
ಅದೆಲ್ಲ ಆಗಲ್ಲ, ಪಿಜ್ಜಾ ಹಟ್ಗೆ ಹೋಗ್ಬೇಕು.
ಲೋ ಮಗ, ಅದೆಲ್ಲ ಆಗುದಿಲ್ಲ ಕನ್ಲ, ಮೊದ್ಲು ಕೆಪ್ಸಿಗೋಮಕನ್ಲ.
ಅಯ್ಯೋ, ಮತ್ತೆ ಜಗಳ ಶುರು ಮಾಡ್ಕಂದ್ರ ನಿಮ್ಮಿಬ್ರಿಂದ ಮನೇಲಿ ನೆಮ್ಮದಿ ಇಲ್ದಂಗ ಆಗ್ಬಿಟ್ಟೈತೆ. ಹೊಡ್ದಾಡ್ಕೊಂಡ್ ಸಾಯ್ರಿ, ನಾನ್ ಸೈಡಲ್ಲಿ ನಿಂತಿರ್ತೀನಿ, ಆಮೇಲೆ ಬರ್ತೀನಿ.
ನಿನ್ನಿಂದ ನನ್ ಮಗನ್ ನೆಮ್ಮದಿನೇ ಇಲ್ಲ ಕಣೆ.
ನನ್ನಿಂದ ಅಲ್ಲ, ನಿಮ್ಮಿಂದ ನಮ್ಮಿಬ್ರಿಗೂ ನೆಮ್ಮದಿ ಇಲ್ಲ. ಎಲ್ಲೇ ಆಚೆ ಹೋದ್ರು ಈ ಒಕ್ರಸ್ಕೊಂಡ್ ಸಾಯ್ತೀರಾ, ನಾಚಿಕೆ ಮನ ಮರ್ಯಾದೆ ಇಲ್ವಾ ನಿಮ್ಗೆ?
ಏ ಚಿಕ್ಕ ವಯಸ್ಸಿಂದ ಆ ತರ ಮುದ್ದಾಗ್ ಸಾಕಿದ್ದೀನಿ ಕಣೆ ನನ್ ಮಗನ. ಅವನೆಲ್ಲೂ ಒಬ್ಬನ್ನ ಕಳ್ಸಲ್ಲ, ಅವನೆಲ್ಲೇ ಹೋದ್ರು ನಾನು ಬರ್ತೀನಿ ಕಣೆ ಜೊತೆಲಿ. ನಿನ್ಗೇನ ಕಷ್ಟ?
ಈ ಸಂಪತ್ಗೆ ಯಾಕೆ ಮದ್ವೆ ಮಾಡ್ಬೇಕಿತ್ತು? ಇನ್ನ ಎಷ್ಟ್ ದಿನ ಅಂತ ಎಲ್ಲಾ ಕಡೆಗೂ ನೀವು ಬರ್ತೀರಾ?
ಅವನೆಲ್ಲೇ ಹೋದ್ರು ನಾನ್ ಜೊತೆಲಿ ಬರ್ತೀನಿ ಕಣೆ. ನೀನ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನೀನು ನಮ್ಮ ಮನೆ ಸೊಸೆ, ಸೊಸೆ ತರ ಇರು, ಅತ್ತೆ ತರ ಮಾತಾಡಕ್ ಬರ್ಬೇಡ ನೀನು.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ.
ನೀವು ಈ ಮನೆಗ್ ಸೊಸೆಯಾಗೆ ಬಂದಿದ್ದು, ಅದ್ನ ಮರ್ತೋಗ್ಬೇಡಿ. ಅತ್ತೆ ಆಗಿದ್ದೀನಿ ಅಂತ ಅನ್ಬಿಟ್ಟು ಕೊಬ್ಬು ತೋರ್ಸ್ಬೇಡಿ.
ಎಲ್ಲ ಇವಳ ಬಿಟ್ರೆ ಏನ್ ಜಾಸ್ತಿ ಮಾತಾಡ್ತಿದ್ಯಾ? ಜಾಸ್ತಿ ಮಾತಾಡ್ಬೇಡ ಕಣೆ, ಕೋಪ ಬಂದ್ರೆ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಕೋಪ ಬಂದ್ರೆ ಏನ್ ಮಾಡ್ತೀರಾ? ನಿಮ್ ಕೈಲಿ ಏನು ಮಾಡ್ಕೊಳಕ್ ಆಗಲ್ಲ.
ನನ್ ಕೈಲಿ ಏನು ಮಾಡಕ್ಕಾಗುದಿಲ್ಲ ಅಂದ ಇರೇ, ನೀನು ಮಾಡ್ತೀನಿ ಒಂದ್ ನಿಮಿಷ.
ಅಯ್ಯೋ, ನನ್ ಜುಟ್ಟ ಇಟ್ಕೋತೀನಿ, ಎಷ್ಟೇ ಕೊಬ್ಬು ನಿನ್ಗೆ.
ಏ ನಿನ್ಗೆ ಕಣೆ ಕೊಬ್ಬು, ಬಿಡ ನನ್ ಜುಟ್ಟ.
ಮನೆಯಿಂದ ಆಚೆಗ್ ಹಾಕ್ತೀನಿ ನಿನ್ಗೆ, ವೃದ್ಧಾಶ್ರಮಕ್ಕೆ ಹಾಕ್ತೀನಿ ನಿನ್ನ.
ಏ ನನ್ ಗಂಡ ಕಟ್ಟಿರೋ ಮನೆ ಕಣೆ, ಎಲ್ಲಿಗೆ ಹಾಕ್ಬಿಡ್ತೀಯ?
ನಾನ್ ನಮ್ಮ ಅಪ್ಪನ ಮನೆಯಿಂದ ವರದಕ್ಷಿಣೆಗೆ ಅಂತ ತಂದಿದ್ ದುಡ್ಡು ಕಣೆ ಬಿಡೆ.
ಏ ಬಿಡ.
ಇದ್ಯಾಕ್ ಬ್ರೋ ಅದಕ್ಕೆ ಮತ್ತೆ ಚಿಕ್ಕಮ್ಮ ರೋಡಲ್ಲಿ ಹಿಂಗ್ ಜುಟ್ಟು ಹಿಡ್ಕೊಂಡು ಜಗಳ ಆಡ್ತಾವ್ರೆ, ಎಲ್ಲಾರು ಮಾಡತ್ತಾನೆ.
ಅಯ್ಯೋ, ಡೈಲಿ ಇವ್ರಿಬ್ರು ಅತ್ತೆ ಸೊಸೆ ಜಗಳ ನೋಡಿ ನೋಡಿ ನಂಗೂ ಸಾಕಾಗ್ಬಿಟ್ಟೈತೆ ಕಣೋ. ಪ್ಲೀಸ್ ಕಣೋ, ನೀನೇ ಏನಾದ್ರು ಮಾಡಿ ಇವ್ರ ಜಗಳ ಬಿಡ್ಸೋ.
ಇರಿ ಇರಿ, ನನ್ನ ಹತ್ರ ಒಂದ್ ಐಡಿಯಾ ಐತೆ, ಹಂಗ್ ಮಾಡ್ತೀನಿ.
ಹೋಗ್ ಹೋಗ್.
ತಿಂದು ತಿಂದು ಕೊಬ್ಬು ಜಾಸ್ತಿ ಆಗ್ಬಿಟ್ಟದೆ ನಿಮ್ಗೆ.
ಏ ನೀನೆಲ್ಲ ಕಣೆ ನನ್ ಮಗ ತಂದಾಕದು ಕಣೆ, ಬಿಡೆ.
ಅದಕ್ಕೆ ಚಿಕ್ಕಮ್ಮ ಇಲ್ಲಿ ಕೇಳ್ರಿ ಇಲ್ಲಿ.
ಏ ಸುಮ್ನೆ ಇದ್ಬಿಟ್ರೆ ಸರಿ.
ಸುಮ್ನೆ ಇದ್ಬಿಟ್ರೆ ಸರಿ ನೀನು,
ಬೇಡ, ಏ ಹೋಗೋ ಸುಮ್ನೆ.
ಅಲ್ಲ, ಇಲ್ಲಿ ಕೇಳ್ರಿ ಇಲ್ಲಿ,
ಬಿಡೆ.
ಏಯ್.
ಪಕ್ಕದ ರೋಡಲ್ಲಿ ಇಬ್ರು ಅತ್ತೆ ಸೊಸೆ ಜಗಳ ಆಡ್ತಾವ್ರೆ.
ಏನ್ ಇನ್ನೊಂದ್ಸತಿ ಹೇಳು ಪ್ರಕಾಶ.
ಪಕ್ಕದ ರೋಡಲ್ಲಿ ಇಬ್ರು ಅತ್ತೆ ಸೊಸೆರು ಜಗಳ ಆಡ್ತಾವ್ರೆ.
ಕೃತಿ, ಪಕ್ಕದ ರೋಡಲ್ಲಿ ಅತ್ತ ಸೊಸರು ಜಗಳ ಆಡ್ತಾ ಇದಾರಂತ ಕಣೆ, ನೋಡಕ್ ಚೆನ್ನಾಗಿರ್ತದ, ಬಾ ಹೋಗೋಣ. ಮಗ, ನಾವ್ ಜಗಳ ನೋಡ್ತಾ ಇರ್ತೀವಿ, ಕೆ ಎಫ್ ಸಿ ಪಿಜ್ಜಾನು ಆರ್ಡರ್ ಮಾಡ್ಕೊ ತಗೊಂಡ್ಬಂದ್ಬಿಡ್ ಮಗ, ಅಲ್ಲೇ ನೋಡ್ಕೊ ತಿಂತಾ ಇರ್ತೀವಿ. ಬಸ್ ಋತಿ. ಏನ್ರಿ ಇದು?
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆಯಿಂದ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದ್ ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.
Thank.